Hello young minds, welcome back to Triple T Academy YouTube platforms. I hope ಎಲ್ಲ ಡಿಪ್ಲೊಮೊ ಡಿ ಸಿ ಇ ಟಿ ಯಾರೆಲ್ಲ ಟ್ವೆಂಟಿ ಟ್ವೆಂಟಿ ಫೋರ್ ಎಕ್ಸಾಮಿನೇಷನ್ಸ್ಗೆ ಅಪಿಯರ್ ಆಗಿದ್ರು ಅವರೆಲ್ಲರೂ ಇವಾಗ ಚಿಲ್ ಮಾಡ್ತಿರ್ತೀರ. ಸೊ ಇನ್ನೂ ಕೆಲವ್ರಿಗೆ D C E T exam ಬರ್ದಾಗಿದೆ. So rank predictions, ನನ್ನ rank ಯಾವ ಥರ ಬರಬಹುದು, ಯಾವ ಥರ ಕ್ಯಾಲ್ಕುಲೇಷನ್ ಮಾಡ್ತಾರೆ, ನಾನು ಆನ್ಸರ್ ಮಾಡಿದ್ದೀನೋ ಇಲ್ವೋ, ಸೊ ಇದೆಲ್ಲ ಗೊಂದಲಗಳಿರುತ್ತೆ. And then D C E T examinations ಆದ ನಂತರ what next, next ನಾನು ಏನು ಮಾಡಬೇಕು, ಸೊ ಈ ಎಲ್ಲ ಗೊಂದಲಗಳಿಗೂ ಈ ವಿಡಿಯೋದಲ್ಲಿ ಆನ್ಸರ್ ಕೊಡೋದಕ್ಕೆ ಬಂದಿದ್ದೀನಿ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸೊ ತ್ರಿಬಲ್ ಟಿ ಅಕಾಡೆಮಿ ಕಡೆಯಿಂದ D C E T twenty twenty four exam ಆಗಿದ ತಕ್ಷಣ ಸೊ ನಾವು ಡಿ ಕೀ ಆನ್ಸರ್ಸನ್ನು ಅಪ್ಡೇಟ್ ಮಾಡಿದ್ವಿ. ಸೊ ಕೀ ಆನ್ಸರ್ಸ್ ಯೂಟ್ಯೂಬ್ ಲಿಂಕಲ್ಲಿ ಅವೈಲಬಲ್ ಇದೆ, ಯೂಟ್ಯೂಬಲ್ಲೂ ಅವೈಲಬಲ್ ಇದೆ. ಸೊ ಈ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ಸಲ್ಲೂ ಹಾಕಿರ್ತೀನಿ. ಜೊತೆಗೆ ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿಯಿಂದನೂ ಸಹ ನಿಮಗೆ ಎಕ್ಸಾಮಿನೇಷನ್ಸ್ ಅಥಾರಿಟಿಯಿಂದನೂ ಸಹ ನಿಮಗೆ ಕೀ ಆನ್ಸರ್ಸನ್ನು ಪ್ರೊವೈಡ್ ಮಾಡಿದ್ದಾರೆ. So even before examinations authority provide ಮಾಡೋದಕ್ಕಿಂತ ಮುಂಚೆ ನಮ್ಮ ತ್ರಿಬಲ್ ಟಿ ಅಕಾಡೆಮಿ ಕಡೆಯಿಂದ ನಾವು ಕೀ ಆನ್ಸರ್ಸನ್ನು ಪ್ರೊವೈಡ್ ಮಾಡಿದ್ವಿ. ಸೊ ಅದರಲ್ಲಿ here and there errors ಆಗಿದೆ. So we have to see when the answer is out. So you can click so you can click on the provisional key answers. ಇಲ್ಲಿ A one, A two, A three, A four, so ನಾಲ್ಕು ಪೇಪರ್ ಕೋಡ್ಗೂ ಸಹ ಆನ್ಸರ್ಸನ್ನು ಕೊಟ್ಟಿದ್ದಾರೆ. So you can cross check with ನಮ್ಮ ಕೀ ಆನ್ಸರ್ ಜೊತೆಗೆ ಜೊತೆಗೆ ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿ ಪ್ರೊವೈಡ್ ಮಾಡಿರ್ತಕ್ಕಂಥ ಕೀ ಆನ್ಸರ್ ಜೊತೆಗೆ ನೀವು ಕ್ರಾಸ್ ವೆರಿಫೈ ಮಾಡ್ಬೋದು. ಸೊ ಇದಕ್ಕೂ ಮೀರಿ ಯಾವ್ದಾನ ಸ್ಟೂಡೆಂಟ್ಸ್ ನಾನು ಆಪ್ಷನ್ಸ್ನ ಕರೆಕ್ಟಾಗಿ ಹಾಕಿದ್ದೀನಿ ಬಟ್ ಕೀ ಆನ್ಸರ್ಸಲ್ಲಿ ರಾಂಗನ್ನು ಕೊಟ್ಟಿದ್ದಾರೆ ಅನ್ನೋ ಯಾವುದಾದ್ರೂ ಒಂದು ಕ್ವೆಶನ್ಸ್ ಇದ್ದರೆ ಅಥವಾ ಮೆನಿ ಕ್ವೆಶನ್ಸ್ ಇದ್ದರೆ you can object. So ನೀವು ಅದನ್ನು ಆಬ್ಜೆಕ್ಷನ್ನ ಮಾಡಬಹುದು ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿಗೆ. So within twenty sixth of June ಒಳಗೆ ನೀವು ಆಬ್ಜೆಕ್ಷನ್ಸ್ನ ಮಾಡಬೇಕಾಗುತ್ತೆ ವಿತ್ ಪ್ರಾಪರ್ ಫಾರ್ಮ್ಯಾಟ್, ಯಾವ ಕ್ವೆಶನ್ಸು, ಯಾವ paper code and then answer ಏನು ಬರಬಹುದು ಅದನ್ನು ಡಾಕ್ಯುಮೆಂಟ್ ಮಾಡಿ ಪಿ ಡಿ ಎಫ್ಗೆ ಕನ್ವರ್ಟ್ ಮಾಡಿ ನೀವು ಆಬ್ಜೆಕ್ಷನ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಆನ್ಸರ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಯಾರೆಲ್ಲ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದೀರೋ, ನೀವು ಕರೆಕ್ಟಾಗಿ ಮಾರ್ಕ್ ಮಾಡಿದ್ದೀರಾ ಬಟ್ ಕೀ ಆನ್ಸರ್ಸ್ ತಪ್ಪಾಗಿದೆ ಅನ್ನೋ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ, you can object to the Karnataka Examinations Authority. So with regarding that, so ನಮ್ಮ ತ್ರಿಬಲ್ ಟಿ ಅಕಾಡೆಮಿ ಕಡೆಯಿಂದ rank predictions as well as free ಗೈಡೆನ್ಸನ್ನು ಕೊಡ್ತಿದ್ದೀವಿ. Complete personal guidance with free of cost. So ಈ ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಕೊಬೇಡಿ. ಸೊ ಕಂಪ್ಲೀಟ್ ಗೈಡೆನ್ಸ್ ಅಂದರೆ ಏನೇನೆಲ್ಲ ಇನ್ಕ್ಲೂಡ್ ಆಗುತ್ತೆ, that will be included. ನಿಮ್ಮ ಪರ್ಸ್ನಲ್ ಗೈಡೆನ್ಸ್ ಆಗಿರ್ಬೋದು, ಜೊತೆಗೆ ನೀವು ಆಪ್ಷನ್ ಸೆಂಟರ್ನ ಏನು ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ ಯಾವುದೆಲ್ಲ ಬೇಕು, ಯಾವ ರೀತಿ ನೀವು ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕು, ನಿಮ್ಮ rank ಪ್ರಿಡಿಕ್ಷನ್ಸ್ ಏನಾಗಿರಬಹುದು, ಸೊ ಇದೆಲ್ಲನೂ ಸಹ ಇನ್ ಡೀಟೇಲಾಗಿ ನಿಮಗೆ ಹೆಲ್ಪ್ ಮಾಡ್ತೀವಿ. So you can also contact to a Triple T Academy. So Triple T Academy contact ಮಾಡಿದ್ರೆ ಇದೆಲ್ಲನೂ ಸಹ ಫ್ರೀ ಆಫ್ ಕಾಸ್ಟಲ್ಲಿ ವಿತ್ ಸಿಂಗಲ್ ಪ ಸಿಂಗಲ್ ರುಪಿ ಚಾರ್ಜ್ ಮಾಡ್ದಲ್ಲೇ ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಿದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನಿಮ್ಮ rank ಪ್ರಿಡಿಕ್ಷನ್ಸ್ ಆಗಿರ್ಬೋದು ಅಥವಾ what is the next procedure for the engineering, so engineering ಕಾಲೇಜಸ್ನ ನಾವು ಹೇಗೆಲ್ಲ ಚೂಸ್ ಮಾಡಬೇಕು, ಯಾವುದೆಲ್ಲ ಟಾಪ್ ಕಾಲೇಜಸ್ ಇದೆ, ನನ್ನ ರ್ಯಾಂಕ್ಗೆ ಯಾವ ಕಾಲೇಜಸ್ ಬರಬಹುದು, ಸೊ ಇದೆಲ್ಲ ಪ್ರಿಡಿಕ್ಷನ್ಸ್ ಬೇಕು ಅಂದರೆ you can contact to Triple T Academy. So ಅದಕ್ಕಿಂತ ಮುಂಚೆ ನಮ್ಮ ತ್ರಿಬಲ್ ಟಿ ಅಕಾಡೆಮಿ ಕಡೆಯಿಂದ ನಿಮಗೊಂದು ಇದು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಯಾರೆಲ್ಲ ತ್ರಿಬಲ್ ಟಿ ಅಕಾಡೆಮಿಲಿ ಆಲ್ರೆಡಿ ಕೋಚಿಂಗ್ ತೊಗೊಂಡಿದ್ದೀರೋ ಸೊ ಅವ್ರಿಗೆ ಈ ಲಿಂಕನ್ನು ಅಪ್ಲೋಡ್ ಈ ಲಿಂಕನ್ನು ಬಂದಿರುತ್ತೆ, ರಿಸೀವ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ಕೋಚಿಂಗ್ ತೊಗೊಂಡಿಲ್ವೋ ಸೊ don't worry, ಈ ಒಂದು ಡಾಕ್ಯುಮೆಂಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ಸಲ್ಲೂ ಸಹ ಹಾಕಿರ್ತೀನಿ. ಈ ಒಂದು ಲಿಂಕ್ನ ಕ್ಲಿಕ್ ಮಾಡಿ ನಿಮ್ಮ name and then D C E T applications number ಜೊತೆಗೆ ನೀವು fifth and sixth sem sixth ಸೆಮ್ಮಲ್ಲಿ ತೊಗೊಂಡಿರ್ತಕ್ಕಂಥ marks and then first to sixth sem ಏನು ಮಾರ್ಕ್ಸ್ ತೊಗೊಂಡಿದ್ದೀರೋ ಸೊ ಅದನ್ನು ಸಹ ಅಪ್ಲೋಡ್ ಮಾಡಿ. Why? Because last time first to sixth ಸೆಮ್ಮನ್ನ ನಿಮಗೆ ಕನ್ಕ್ಲೂಡ್ ಮಾ ಕನ್ಕ್ಲೂಡ್ ಮಾಡಿದರು ಸೊ ರ್ಯಾಂಕಿಂಗ್ ಕೊಡಬೇಕಾದ್ರೆ, ಬಟ್ ನೋಟಿಫಿಕೇಷನ್ಸಲ್ಲಿ ಬುಲೆಟಿನಲ್ಲಿ ಫಿಫ್ತ್ ಆ್ಯಂಡ್ ಸಿಕ್ಸ್ತ್ ಸೆಮ್ ಮಾತ್ರ ಕನ್ಸಿಡರ್ ಮಾಡೋದು ಅಂತ ಹೇಳಿದರು. ಸೊ ಹಾಗಾಗಿ ಎರಡನ್ನೂ ಸಹ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ಅಪ್ಡೇಟ್ ಮಾಡಾದ ನಂತರ ನಾವು ಪ್ರಿಡಿಕ್ಷನ್ಸ್ನ ಹೇಳೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಆನ್ then next ವಿಡಿಯೋದಲ್ಲಿ ನಿಮ್ಮ ಆಪ್ಷನ್ ಎಂಟ್ರಿ ಹೇಗೆ ಮಾಡಬೇಕು, step by step options entry ಹೇಗೆ ಮಾಡಬೇಕು ಅಂತ ಹೇಳ್ತೀವಿ. ಜೊತೆಗೆ ಕೌನ್ಸಿಲಿಂಗ್ ಪ್ರೊಸೀಜರ್ಸ್ ಏನೇನೆಲ್ಲ ಇರುತ್ತೆ, ನಾನು ಏನು ಮಾಡಬೇಕು, ಸೊ ಇದೆಲ್ಲನೂ ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಈ ಒಂದು ವಿಡಿಯೋ ನಿಮಗೆ ಅವೈಲಬಲ್ ಆಗಬೇಕಾದ್ರೆ don't forget to subscribe our channel. So ನಮ್ಮ ಇನಿಷಿಯೇಟಿವ್ಸ್ ನಿಮಗೆ ಇಷ್ಟ ಆಗಿದ್ರೆ so press the like button and click the bell icon. So every updates ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ stay tune and all the best for your engineering life. Thank you, have a nice day.